ಇಂದು ನಮ್ಮ ವೀರ ಕನ್ನಡಿಗರ ಸೇನೆ ನೇತೃತ್ವದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಶಿವಾಜಿ ಚವ್ಹಾಣ್ ಅವರು, ಯುವ ಘಟಕದ ಜಿಲ್ಲಾಧ್ಯಕ್ಷರಾದಂಥ ಸೋಮಶೇಖರ್ ನಿಂಗದಳ್ಳಿ, ನಮ್ಮ ರಾಜ್ಯ ವಕ್ತಾರರಾದಂಥ ಶಿವಾನಂದ ಚಿಕ್ಕಾಣಿಯವರು, ಆಮೇಲೆ ತಾಲೂಕು ಗೌರವಾಧ್ಯಕ್ಷ ಅಂತ ನಮ್ಮ ಪ್ರಶಾಂತ್ ಬಾಸನಹಳ್ಳಿಯವರು ಹಾಗೂ ಇನ್ನಿತರ ಗೆಳೆಯರ ಬಳಗದಲ್ಲಿ ನಾವು ಚಿ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಪೋಲಕಪಲ್ಲಿ ಗ್ರಾಮದಲ್ಲಿ ನಡೆದಂಥ ಏನಿವತ್ತು ನೀರು ಸರಬರಾಜು ಇಲಾಖೆ ಜೆ ಜಿ ಎಮ್ ಅಂತ ಕರಿತೀವಲ್ಲ, ಆ ಜೆ ಜಿ ಎಮ್ ಅನುದಾನದಲ್ಲಿ ಮತ್ತು ಗ್ರಾಮ ಪಂಚಾಯತಿನ ನೇತೃತ್ವದಲ್ಲಿ ಇವತ್ತು ಹದಿನೆಂಟು ಲಕ್ಷ ರೂಪಾಯಿಯಲ್ಲಿ ಏನದ ಇವತ್ತೊಂದು ಅಲ್ಲಿ ನೀರು ಸರಬರಾಜು ಮಾಡ್ತಕ್ಕಂಥ ಏನಿವತ್ತು ಟ್ಯಾಂಕರ್ ಅಂತ ಕರಿತೀವಿ, ನೀರಿನ ಟ್ಯಾಂಕರ್, ನೀರನ್ನು ಇವತ್ತು ಒಂದು ಕಡೆ ಸಂಗ್ರಹಣೆ ಮಾಡಿ ಇಡೀ ಗ್ರಾಮಕ್ಕೆ ನೀರು ಬಿಡ್ತಕ್ಕಂಥ ಏನು ಟ್ಯಾಂಕರ್ ಇರ್ತದೆ, ಆ ನೀರಿನ ಗುಮ್ಮಿ ಅಂತ ಕರಿತೀವಲ್ಲ, ಆ ನೀರಿನ ಟ್ಯಾಂಕರ್ ಹದಿನೆಂಟು ಲಕ್ಷ ರೂಪಾಯಿದಲ್ಲಿ ಏನದ ಹದಿನೆಂಟು ಲಕ್ಷ ಇಪ್ಪತ್ತ್ನಾಲ್ಕು ಸಾವಿರ ರೂಪಾಯಿ ಈ ಲಕ್ಷದಲ್ಲಿ ಏನದ ನಿರ್ಮಾಣ ಮಾಡ್ತಕ್ಕಂಥದ್ದು ಸಂಪೂರ್ಣವಾದ ಕಳಪೆ ಮಟ್ಟದ ಕೂಡಿದ್ದೆವು. ಯಾಕಂದರೆ ಈಗಾಗಲೇ ಇನ್ನು ಇನ್ನೂ ಆ ನೀರಿನ ಏನದ ಇವತ್ತು ಅದಕ್ಕೆ ಸರಬರಾಜು ಮಾಡಿಲ್ಲ, ನೀರೇ ಬಿಟ್ಟಿಲ್ಲ ಟಾಕಿಗೆ. ಈಗಾಗಲೇ ಏನದ ಅದು ಬಿರುಕು ಬಿಟ್ಟಿದ ರೀತಿಯಲ್ಲಿ ಇದೆ. ನೀರು ಏನಾದರೂ ಬಿಟ್ಟರೆ ಸೋರಿಕೆ ಆಗುತ್ತದೆ. ಮತ್ತು ಈ ರೀತಿ ಏನದ ಈಗಾಗಲೇ ಸಿಮೆಂಟ್ ಆಗಲಿ ಅಲ್ಲಿನ ಒಂದು ಕಂಕರಾಗಲಿ ಮಿಶ್ರಿತವಾದಂಥ ಈಗಾಗಲೇ ಉದುರಿ ಬಿದ್ದು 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 ರಾಡ್ ರಾಡ್ ಕಾಣತ್ತವ. ಅಂದ್ರೆ ಏನಾದರೂ ನೀರು ಬಿಟ್ರಂದ್ರೆ ಆರು ತಿಂಗಳಲ್ಲಿ ಗುಮ್ಮಿ ಬಿದ್ದು ಬಿಡ್ತದೆ, ಟಾಕಿನೇ ಬಿದ್ದು ಬಿಡ್ತದೆ. ನಾಳೆಗೆ ಜೀವ ಹಾನಿಗೆ ತೊಂದರೆ ಆಗ್ತಂಥ ರೀತಿಯಲ್ಲಿ ಕಳಪೆ ಕಾಮಗಾರಿ ಆಗಿದ್ದು, ಇದನ್ನು ಸಂಪೂರ್ಣವಾಗಿ ಮಾನ್ಯ ಜೆ ಜಿ ಎಮ್ ಅಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಾಹಾಧಿಕಾರಿಗಳು ಖುದ್ದಾಗಿ ಪೋಲಕಲ್ಲಿ ಗ್ರಾಮಕ್ಕೆ ಭೇಟಿ ಕೊಡಬೇಕು. ಅದೇ ರೀತಿ ಗ್ರಾಮ ಪಂಚಾಯತ್ನಲ್ಲಿ ಹದಿನಾಲ್ಕನೇ ಮತ್ತು ಹದಿನೈದನೇ ಹಣಕಾಸು ಮತ್ತು ಕರವಸೂಲಿ ಈ ಒಂದು ಅನುದಾನ ಅನುದಾನದಲ್ಲೂ ಕೂಡ ಅವ್ಯವಹಾರ ಎಸಗಲಾಗಿದ್ದು, ಹಾಗಾಗಿ ದಯಮಾಡಿ ಗ್ರಾಮ ಪಂಚಾಯತ್ನಲ್ಲಿನ ಈ ಅವ್ಯವಹಾರ ತನಿಖೆಗೆ ಒತ್ತಾಯಿಸಬೇಕು. ಏನು ಕಳಪೆ ಮಟ್ಟದಿಂದ ನಿರ್ಮಾಣ ಮಾಡ್ತಕ್ಕಂಥ ಗುತ್ತಿಗೆದಾರರ ಮೇಲೆ, ಅದರಲ್ಲಿ ಶಾಮೀಲಾದಂಥ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕಂತೇಳಿ ಇಂದು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಇದರ ಬಗ್ಗೆ ಗಮನ ಹರಿಸದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಮಾನ್ಯ ಉಸ್ತುವಾರಿ ಸಚಿವರಿಗೆ, ಸಂಬಂಧಪಟ್ಟ ಸಚಿವರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿ ದೂರನ್ನು ದಾಖಲಿಸ್ತೀವಿ ಅಂತ ಈ ಸಂದರ್ಭ ಹೇಳಕ್ಕೆ ಬಯಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕನ್ನಡ ಮಾತೆ.